ಕಡಲೆಬೇಳೆ ಸೌತೆಕಾಯಿ Kosambari ಮಾಡಲಿಕ್ಕೆ ಕಡಲೆಬೇಳೆ ನೆನೆಸ್ಕೊಬೇಕು 1 ಅವರು. ಆಮೇಲೆ ಸೌತೆಕಾಯಿ ಫ್ರೆಶ್ಶಾಗಿ ತುರಿದಿರೋ ಕಾಯಿ ತುರಿ ಹಾಕಿ ಒಂದು ಒಗ್ಗರಣೆಗೆ ಸಾಸಿವೆ, ಹಿಂಗು, ಒಣಮೆಣ್ಸಿನ್ಕಾಯಿ ಕೊಟ್ಟರೆ Kosambari ಚೆನ್ನಾಗಾಗುತ್ತೆ. ಒಗ್ಗರಣೆ ಪೂರ್ತಿ ತಣ್ಣಗಾದ್ಮೇಲೆ ಅದಕ್ಕೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ಬೇಕಿದ್ದರೆ. ಸಮ್ಮರ್ಗೆ ತುಂಬ ಚೆನ್ನಾಗಿರುತ್ತೆ Kosambari ತಿನ್ನಲಿಕ್ಕೆ. Thank you for watching my channel. Please do subscribe, like and share and encourage me to do more videos. Thank you all.